Boss acting super. ಒಂದ್ ನೈಟಲ್ಲಿ ಏನೇನ್ ನಡೀತೈತೆ ಅಂತ ಎಲ್ಲ ಬಂದು ಇಲ್ಲಿ ನೋಡ್ರಿ. ನಾನ್ ಬರೀ ಮಲ್ಕೊಂಡೆ ನೋಡ್ತಿದ್ದೆ ನೈಟಲ್ಲಿ. ಇಲ್ಲಿ ಇಲ್ಲಿ ನೈಟಲ್ಲಿ ಏನೇನೋ ನಡೀತದೆ. ಕಿಚ್ಚ ಬಾಸ್ ಆಕ್ಟಿಂಗ್ ಮಾತ್ರ super, bumper hat-trick hundred ಪಕ್ಕ.
ಬಾಸ್
ಸೂಪರ್ ಆಗೈತೆ ಬಾಸ್ ಫಿಲಮ್, ಸೂಪರ್ ಆಗೈತೆ.
ಚೆನ್ನಾಗಿದೆ ಚೆನ್ನಾಗಿದೆ ಸರ್, ಸೂಪರ್
ಸರ್, ಪಕ್ಕ ಭಾರಿ ಮೂವಿ ಅಂದ್ಕೊಳ್ಳಿ.
ಫುಲ್ ಮ್ಯಾಕ್ಸಿ ಪಿಕ್ಚರ್ ಫುಲ್ ಭಾರಿ. ಜಾತ್ರೆ ಸೀಕ್ವೆನ್ಸ್ ಅಂತೂ ಭಾರಿ ಜಾತ್ರೆ.
ಸೂಪರ್ ಕಿಚ್ಚ, ನಮಗೆ ಬಾಸ್ ಅಂದ್ರೆ ಇಷ್ಟ.
ಚೆನ್ನಾಗೈತೆ ಅಣ್ಣ, ಸಕ್ಕತ್ತಾಗೈತೆ.
Super boss, super
movie ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಲೆವೆಲಾಗಿ ತೆಗ್ದಿದ್ದಾರೆ. ಈ ಥರ ಥಿಂಕಿಂಗ್ ಬರಲ್ಲ. ಸೊ ನಿಜವಾಗ್ಲೂ ಈ ಪಿಕ್ಚರ್ನ ನೋಡಬೇಕಾಗಿದೆ. ಅದು ಫ್ಯಾಮಿಲಿಯವ್ರು ನೋಡಬೇಕು. ಆ್ಯಕ್ಷನ್ ಆ್ಯಕ್ಷನ್ ಅಂದ್ಕೊಂಡವ್ರೆ ಅಲ್ಲ, ಫ್ಯಾಮಿಲಿನೂ ಇದೆ ಇದರಲ್ಲಿ. ದಯವಿಟ್ಟು ನೋಡಬೇಕು. Climax super, waiting for devil.
Movie super ಆಗಿದೆ. ಎಲ್ಲೂ ಟೈಮ್ ವೇಸ್ಟ್ ಮಾಡಿಲ್ಲ. ಟೈಮ್ ಲೈನ್ ಸೂಪರ್ ಆಗಿ ತೊಗೊಂಡೋಗಿದ್ದಾರೆ. Awesome, super
movie. ಒಂದು ಸ್ಟೋರಿ ಒಂದು ಚೂರು ಬೋರ್ ಹೊಡೆಯಲ್ಲ, ಸೈಕಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಗುರು, ಚೆನ್ನಾಗಿದೆ.
Complete throughout the mass, complete mass mass ಆಗಿದೆ ಬಾಸ್.
Super sir, super.
ಚೆನ್ನಾಗಿದೆ ಸರ್,
ಚೆನ್ನಾಗಿದೆ. ಮ್ಯಾಕ್ಸಿಮಮ್ ಮಾಸ್ ಆಗಿದೆ.
ಮಸ್ತ್ ಮೂವಿ ಮ್ಯಾಕ್ಸ್ ಅನ್ನೋದು.
ನೈಸ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಸೆಂಟಿಮೆಂಟ್ ಸ್ವಲ್ಪ ಪರವಾಗಿಲ್ಲ, ಆದರೆ ಕಿಚ್ಚ ಸುದೀಪ್ ಅವ್ರ ಬಗ್ಗೆ ಅವ್ರು ಮಾತಾಡೋಕೆ ಇಷ್ಟಪಡ್ತೀನಿ.
ಸೂಪರ್ ಅಣ್ಣ ಮೂವಿ, ಸೂಪರ್ ಹಂಡ್ರೆಡ್ ಪಕ್ಕ. ಒಳ್ಳೆ ಮೆಸೇಜ್ ಇಟ್ಟಿದ್ದಾರೆ. ಕಿಚ್ಚ ಫ್ಯಾನ್ಸ್ ಅಂತ ಹಬ್ಬ.
ಚೆನ್ನಾಗೈತೆ ಫಿಲಮ್, ಎಲ್ಲರೂ ಬಂದು ನೋಡಬೇಕು.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್ ಫಿಲಮ್ ಇಷ್ಟ ಆಯ್ತು.
ಅಲ್ಟಿಮೇಟ್ ಫಿಲಮು ಚೆನ್ನಾಗಿದೆ, ಎಲ್ಲರೂ ಹೋಗಿ ನೋಡಬೇಕು. ಎಂಟ್ರಿ ಮಾತ್ರ ಬಾಂಬಾಗೈತೆ, ಸೈಕಾಗೈತೆ entry.
Super boss, super super. ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ,
ಮಸ್ತಾಗೈತೆ ಬ್ರೋ. ನಮ್ಮ ಬಾಸ್ ಆ್ಯಕ್ಟಿಂಗೇ ಮಸ್ತು.
ನಿಮಿಷ ಆಯ್ತಲ್ಲ ಅಣ್ಣ, ಸೂಪರ್ ಅಣ್ಣ, ಫುಲ್ ಸೂಪರ್.
ಅಜನೀಶ್ ಲೋಕನಾಥ್ ಮ್ಯೂಸಿಕ್ ಮಾತ್ರ ಚಿಂದಿ, ಬಿ ಜಿ ಎಮ್ ಎಲ್ಲ.
ಫಿಲಮ್ ನೋಡ್ಬೋದಣ್ಣ. ಅಣ್ಣ, ಫೈಟಿಂಗು, ಡೈಲಾಗ್ಸು
ಎಲ್ಲ ಚೆನ್ನಾಗಿದೆ. ಕಿಚ್ಚ
ಒಂದ್ಸಲ ನೋಡ್ಬೋದು ಸರ್, ಏನಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ,
ಸೂಪರ್ ಆಗಿದೆ, ಸೂಪರ್
ಸೂಪರ್ ಸೂಪರ್.
ಸೀರಿಯಸ್ಲಿ ಚೆನ್ನಾಗಿದೆ. ಇನ್ನೆಷ್ಟು ಹತ್ರ ಬರ್ತೀರಾ ಗುರು? ಸಕ್ಕದಾಗಿದೆ, ಫುಲ್ ಮಾಸ್ ಎಂಟರ್ಟೈನರು. ಅಲ್ಲಿ ಕೇಳಿ, ಇವ್ರು ಹೇಳ್ತಾರೆ ಇವಾಗ.
ಸರ್, ನಿಮ್ಗೇನು ಇಷ್ಟ ಆಯ್ತು ಮೂವಿ?
ಬಾಸೆ ಬಾಸೆ ಇಷ್ಟ, ಇನ್ಯಾರು ಇಷ್ಟ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಎಷ್ಟೋ ವರ್ಷ ಸ್ಕ್ರೀನ್ ಮೇಲೆ ಬಂದರು, ಹೆಂಗೆ ನಾರ್ಮಲ್ ಪಿಕ್ಚರ್ ಬರ್ತಿತ್ತು ಅದೇ ಪಿಕ್ಚರ್ ಥರ ಇದೆಯಾ?
ಇಲ್ಲ ಇಲ್ಲ, ಎಲ್ಲರೂ ಅಂದರೆ ಫ್ಯಾಮ್ಲಿ ಕೂಡ ನೋಡ್ಬೋದು, ಆ ಥರ ತೆಗ್ದಿದ್ದಾರೆ. ಸೋಷಲ್ ಮೆಸೇಜ್ ಇದೆ ಮೂವಿಲಿ, ಚೆನ್ನಾಗಿದೆ.
ಫಿಲಮ್ ಮಾತ್ರ ಮ್ಯಾಕ್ಸಿಮಮ್ ಆಗಿದೆ.
ಬಂದು ನೋಡಲೇಬೇಕು, ನೋಡಿದ್ರೆ ಮಾತ್ರ ಕಳೆದೋಗ್ತೀರಾ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಭಾರಿಯಾಗಿದೆ.
Maximum Mass, it's an amazing movie. I think it's a festive for, you know, after Vikrant Rona, I think this is the best movie ever. And it's a festival for, you know, Sudeep's fan. Amazing. Sir, ಸಕ್ಕತ್ತಾಗಿದೆ movie. It's like true festival for uh, Sudeep's fan. After Vikrant Rona, it's a blockbuster. And ನೀವು ನೋಡ್ತಿದ್ರೆ ಹೇಗಿದೆ ಅಂತ ನೋಡಿ. It's an amazing movie. Thank
ಅಂತ ನಾನು ಪಕ್ಕ ವಿಷ್ಣು ಅವರ ಅಭಿಮಾನಿ. ಆದರೆ ಕಿಚ್ಚ ಸುದೀಪಣ್ಣನ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಅವ್ರ ಬಗ್ಗೆ ನಾವು ಏನು ಮಾತಾಡೋಕ್ಕಿಲ್ಲ, ಏನು ಹೇಳೋಂಗಿಲ್ಲ. ಆದರೆ ಕಿಚ್ಚ ಸುದೀಪಣ್ಣಗೆ ಒಂದೇ ಒಂದು ಮೆಸೇಜ್ ಹೇಳ್ತೀನಿ, ಅವ್ರ ಅಭಿಮಾನಿಗಳು ಒಂದು ಮೆಸೇಜ್ ಹೇಳ್ತೀನಿ. ಇದೇ ತಿಂಗಳು ಮೂವತ್ತನೇ ತಾರೀಕು ವಿಷ್ಣು ಅಣ್ಣವರ ಸ್ಮಾರಕನ ನಿರ್ಮಾಣ ಆಗಬೇಕು ಅಂತ ಸುಮಾರು ಜನ ಕೇಸ್ ಹಾಕ್ತಾಯಿದ್ದಾರೆ. ಅದ್ರ ಬಗ್ಗೆ ಕಿಚ್ಚ ಸುದೀಪಣ್ಣನು ಅವರು ಬಲಗೈ ಇದ್ದಂಗೆ ವಿಷ್ಣು ಸರ್ಗೆ, ಅವರೊಂಥರ ಮಗ ಇದ್ದಂಗೆ. ಅದಕ್ಕೋಸ್ಕರ ಅವ್ರನ್ನ ಅವ್ರ ಬಲಗೈಯಾಗಿ ನಿಂತ್ಕೊಂಡ್ರೆ ಆ ಸ್ಮಾರಕ ನಿರ್ಮಾಣ ಆಗುತ್ತೆ ಅಂತ ಚಾನ್ಸ್ ಇದೆ. ದಯವಿಟ್ಟು ವಿಶ್ ಕಿಚ್ಚ ಸುದೀಪಣ್ಣಗೆ ನನ್ನದೊಂದು ಮೆಸೇಜು ಅವ್ರ ಅಭಿಮಾನಿಗಳಿಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಇವಾಗ ಏನು ಈ ನಮ್ಮ ಅಣ್ಣಂಗೆ ಕಿಚ್ಚ ಸುದೀಪ್ ಅಣ್ಣಂಗೆ ಮೆಸೇಜ್ ತೋರಿಸ್ತಾ ಇದ್ದೀರೋ, ಅದೇ ರೀತಿ ವಿಷ್ಣು ಅಣ್ಣ ಅಪ್ಪಾಜಿಯವ್ರಿಗೂ ಸ್ಮಾರಕವಾಗಿ ನಿರ್ಮಾಣ ಆಗಬೇಕು. ಕಿಚ್ಚ ಸುದೀಪ್ ಅಣ್ಣ ಮುಂದೆ ಹೋದರೆ ಅವ್ರ ಹಿಂದೆ ನಾವು ವಿಷ್ಣು ಸೇನಾ ಸಮಿತಿ ಏನಿದೆಯೋ ಅದೇ ರೀತಿ ಕಿಚ್ಚ ಸುದೀಪ್ ಸೇನಾ ಸಮಿತಿಯನ್ನು ಉದ್ಘಾಟನೆ ಆಗುತ್ತೆ. ಇದೇ ಮೂವತ್ತನೇ ತಾರೀಕು ಟೋಲ್ಗೇಟಲ್ಲಿ ಒಂದು ಕಟೌಟು ಆರಂಭ ಆಗುತ್ತೆ. ಅದರಿಂದ ನಾನು ಎಲ್ಲರಿಗೂ ಮನವಿ ಮಾಡ್ಕೋತೀನಿ. Thank you.